Vijaya Nudi Kannada News Channel ಸ್ವಾಗತ. ಪ್ರಿಯ ವೀಕ್ಷಕರೇ, ನಾನು ಸಲೀಂ ಜಾವೀದ್. ಜೆ ಡಿ ಎಸ್ ಪಕ್ಷದ ಹಿರಿಯ ಮುಖಂಡರಾದ ಕೋರ್ಟ್ ಮೊಹಮ್ಮದ್ ಅಕ್ಬರ್, ದಾವಣಗೆರೆ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಪ್ರಧಾನ ಕಾರ್ಯದರ್ಶಿಯಾದ ಫೈರೋಜ್ ಮತ್ತು ಜೆ ಡಿ ಎಸ್ಸಿನ ಮುಖಂಡರಾದ ರಿಯಾಜ್ ಅಹಮದ್, ಎಂ ಡಿ ಸನಾವುಲ್ಲಾ, ಶೌಕತ್ ಖಾನ್, ಖಾಸಿಂ, ನಾಸಿರ್ ಖಾನ್, ಮೊಹಮ್ಮದ್ ಖಾಸಿಂ ಟಿ ಹಾಗೂ ಇನ್ನೂ ಅನೇಕ ಮುಖಂಡರು ಮತ್ತು ಕಾರ್ಯಕರ್ತರು ದಾವಣಗೆರೆ ಮಹಾನಗರ ಪಾಲಿಕೆ ಸದಸ್ಯರಾದ ಸಯೀದ್ ಚಾರ್ಲಿ ಇವರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ ಅವರಿಗೆ ಬೆಂಬಲವನ್ನು ಘೋಷಿಸಿದರು. ಬನ್ನಿ ವೀಕ್ಷಿಸೋಣ. ಸರ್ ನಮಸ್ಕಾರ.
ನಮಸ್ಕಾರ.
ತಾವು ಜೆ ಡಿ ಎಸ್ ಪಕ್ಷದಲ್ಲಿ ಒಂದು ಉನ್ನತ ಸ್ಥಾನದಲ್ಲಿ ತಾವಿದ್ದೀರಿ. ತಾವು ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲವನ್ನು ಕೊಡ್ತಾ ಇದ್ದೀರಿ. ಇದಕ್ಕೆ ಕಾರಣ ಏನು ಸರ್?
ಎಲ್ಲದಕ್ಕಿಂತ ಫಸ್ಟಾಗಿ ನಾನು ನನ್ನ ಹೆಸರು, ನನ್ನ ಪರಿಚಯ ಹೇಳ್ತೀನಿ. Court Mohammed Akbar, J D S ಜಿಲ್ಲಾ ಮಹಾಪ್ರಧಾನ ಕಾರ್ಯದರ್ಶಿ, ಲೇಬರ್ ಸೆಲ್ ವಿಂಗ್. ಇವತ್ತು ನಾನು ನಮ್ಮ ಪಕ್ಷದ ಎಲ್ಲ ಮುಖಂಡರು ಇವತ್ತಿನ ವಾತಾವರಣದಲ್ಲಿ ಏನು ನಮ್ಮ ಪಕ್ಷ ಈ ಹಿಂದೆ ಕಳೆದ ಇದೇ ವಿಧಾನ ಪರಿಷತ್ ಚುನಾವಣೆಯ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಜಂಟಿಯಾಗಿ ಏನು ಮೇಲ್ಮನೆ ಚುನಾವಣೆ ನಡೆಸಿದರು. ಆ ಸಂದರ್ಭದಲ್ಲಿ ನಾವು ದಾವಣಗೆರೆ ಜಿಲ್ಲೆಯಲ್ಲಿ ಮಂಜಣ್ಣನವ್ರ ಜೊತೆಗೆ ನಾವು ಕಾಂಗ್ರೆಸ್ ಮುಖಂಡರುಗಳ ಜೊತೆಗೆಲ್ಲ ಭಾಳ ವಿಶ್ವಾಸದಿಂದ ಬೆಳೆಸಿ ನಾವೊಂದು ಕೆಲಸ ಮಾಡಿ ಆ ಕಾಂಗ್ರೆಸ್ ಪಕ್ಷ ರಾಜ್ಯದಲ್ಲಿ ಒಳ್ಳೆಯ ಕೆಲಸ ಆಡಳಿತ ಮಾಡೈತೆ ಅಂತ ನಾವು ಐತೆಲ್ಲ ಎಲ್ಲ ಬೆಂಬಲ ಸೂಚಿಸಿದ್ದೀವಿ. ಹೋದ ಸರಿ ನಮ್ಮ ಮುಖಂಡರು ಮಾಡಿದ್ದಕ್ಕೆ ಈ ಸರಿ ನಮ್ಮ ಮುಖಂಡರುಗಳು ಅವರು ತೀರ್ಮಾನಬದ್ಧವಾಗಿ ಅವರು ಏನು ಇವತ್ತು ನಿನ್ನೆ ದಿವಸ ಕೋಮುವಾದಿ ಪಕ್ಷಕ್ಕೆ ನಾವು ಬೆಂಬಲ ನೀಡಲ್ಲ ನೀಡಲ್ಲ ಅಂಥೇಳಿ ಇವತ್ತು ಬಿ ಜೆ ಪಿ ಜೊತೆಗೆ ಏನು ಕೈ ಜೋಡಿಸಿ ಅವರು ಮುಂದೆ ವರ್ಷ ಐತಲ್ಲ ಕೆಲಸ ಮಾಡಿರೋದು. ಇವತ್ತೊಂದು ವಾತಾವರಣದ ಪ್ರಕಾರ ನಾವು ಯಾಕೆ ನಮಗೈತಲ್ಲ ಇಷ್ಟ ಇಲ್ಲ ಬಿ ಜೆ ಪಿ ಜೊತೆಗೆ ಇವ್ರು ಮಾಡೋದು. ನಾವು ನಮ್ಮ ಒಂದು ನಡೆಯನ್ನು ನಾವು ನಡೆಸ್ಕೊಂಡು ಜನರಲ್ಲಿ ನಾವು ಗುರ್ತಿಸ್ಕೊಂಡು ಜನರ ಸೇವೆ ಮಾಡಬೇಕು. ಒಂದು ಒಳ್ಳೆ ಸೆಕ್ಯುಲರ್ ಪಕ್ಷ ಜೆ ಡಿ ಎಸ್ ಅಂತ ಹೇಳಿ ನಾವು ಇಲ್ಲಿ ಊರಿಗೆ ಉಪವಾಸ ವನವಾಸ ಹೊಟ್ಟೆಗೆ ಬಟ್ಟೆ ಕಟ್ಕೊಂಡು ಬಾವುಟವನ್ನು ಹಿಡ್ದು ಜಯಕಾರ ಹಾಕಿದ್ದೀವಿ ನಾವು. ಇವತ್ತು ನಮಗೆ ಯಾಕೆ ನಮ್ಮ ಈ ರಾಜ್ಯದ, ನನ್ನ ಒಂದಲ್ಲ ದಾವಣಗೆರೆದಲ್ಲ, ಇಡೀ ರಾಜ್ಯದ ನಮ್ಮ ಜೆ ಡಿ ಎಸ್ ಕಾರ್ಯಕರ್ತರುಗಳನ್ನು ಬೇವರ್ಸಿಗಳು ಮಾಡಿಬಿಟ್ಟಿದ್ದಾರೆ. ಬೇವರ್ಸಿಗಳಾಗ್ಬಿಟ್ಟಿದ್ದೀವಿ ನಾವು. ನಮಗೆ ಕೇಳೋರಿಲ್ಲ, ಹೇಳೋರಿಲ್ಲ. ಯಾಕಪ್ಪ ನಮ್ಮ ಪರಿಸ್ಥಿತಿ ಹಿಂಗಾಗೈತಿ? ಇವತ್ತೇನಾರ ಅವ್ರಿಗೆ ನಮ್ಮ ಜೆ ಡಿ ಎಸ್ ಪಕ್ಷದ ಕಾರ್ಯಕರ್ತರು ಶಾಪ ತಟ್ಟಿದೆ ಅನ್ನೋದು ನಾನು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಆ ಉದ್ದೇಶದಿಂದ ನಮ್ಮ ಮನಸ್ಸು ಇಂದ ನೊಂದು ನಾವು ಇವತ್ತೈತಲ್ಲ ಎಲ್ಲರೂ ಸೇರಿ ಬೇಜಾರಾಗಿ ನಾವು ಕಾಂಗ್ರೆಸ್ ಪಕ್ಷಕ್ಕೆ ನಾವೆಲ್ಲ ನಮ್ಮ ಹನ್ ದಾವಣಗೆರೆಯ ಮಹಾನಗರ ಪಾಲಿಕೆಯ ಸದಸ್ಯರಾದ ಹನ್ನೊಂದನೇ ವಾರ್ಡಿನ ಕಾರ್ಪೊರೇಟ್ರ್ ಕರ್ನಾಟಕ ಮೈಸೂರು ಹುಲಿ ಚಾರ್ಲಿ ಪಲ್ವಾನ್ರವರು ಮಗ ಸೈದ್ ಚಾರ್ಲಿ ಅವರು ನೇತೃತ್ವದಲ್ಲಿ ನಾವು ನಮ್ಮ ಎಲ್ಲ ಪಕ್ಷದ ಮುಖಂಡರುಗಳು, ಕಾರ್ಯಕರ್ತರು ಎಲ್ಲರೂ ಸೇರಿ ನಾವೊಂದು ಬೆಂಬಲವನ್ನು ಸೂಚಿಸಿದ್ದೀವಿ ಬೆಂಬಲವನ್ನು ಸೂಚಿಸಿದ್ದೀವಿ. ದಾವಣಗೆರೆಯಲ್ಲಿ ಪ್ರಭಾ ಮಲ್ಲಿಕಾರ್ಜುನು ಪ್ರಭಾ ಮಲ್ಲಿಕಾರ್ಜುನ್ ಮೇಡಮ್ ಅವರಿಗೆ ಗೆಲ್ ಗೆಲ್ಲಿಸಿ ಮೇಲ್ಮನೆಗೆ ಕಳಿಸ್ಬೇಕು, ಈ ದೇಶದಲ್ಲಿ ಒಂದು ಒಳ್ಳೆ ಒಳ್ಳೆ ವಾತಾವರಣ ಬೆಳೀಲಿ ಅಂಥೇಳಿ ನಾವು ಬಯಸ್ತಿದ್ದೀವಿ.
ತಮ್ಮ ಪಕ್ಷದಲ್ಲಿ ತಾವು ಬೇಜಾರಾಗಿ ಕಾಂಗ್ರೆಸ್ ಪಕ್ಷನ ಬೆಂಬಲಿಸ್ತಾ ಇದ್ದೀವಿ ಅಂತ ತಾವು ಹೇಳಿದಿರಲ್ಲ, ಕೆಲವೊಬ್ಬರು ಜನ ನಿಮಗೆ ಹಣ ತಗೊಂಡು ಅವರಿಗೆ ಬೆಂಬಲ ಕೊಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ತಾವು ಏನು ಹೇಳ್ತೀರಿ?
ಎಲ್ಲ ಸುಳ್ಳದು. ಯಾಕಂದರೆ ಹಣ ತೊಗೊಂಡು ಆ ಕೆಲಸ ಮಾಡಬೇಕಾದ್ರೆ ನಾನು ಐತಲ್ಲ ಈ ಹಿಂದೆ ಚುನಾವಣೆ ಸ್ಟಾರ್ಟ್ ಆಗೋದಕ್ಕಿಂತ ಮುಂಚೆನ ನಾನು ಐತಲ್ಲ ಪಕ್ಷಕ್ಕೈತಲ್ಲ ರೀಸನ್ ಮಾಡಿ ನಾವು ಹಣದ ಆಮಿಷಕ್ಕೆ ನಾವು ಬಲಿಯಾಗಿಬಿಡ್ತಿದ್ವಿ. ಇಲ್ಲ, ಇಲ್ಲಿವರೆಗೆ ನಾವು ಮಾಡ್ಕೊಂಡು ಬಂದಿಲ್ಲ. ನಾವು ಯಾವುದೇ ಕಾರಣಕ್ಕೆ ನಾವು ಆ ಕೆಲಸ ಮಾಡಿಲ್ಲ, ಮಾಡೋದೇ ಇಲ್ಲ. ಹಾಗಾಗಿ ಈಗ ಇವತ್ತು ನಮ್ಮ ಕಾರ್ಪೊರೇಟರ್ ನಮ್ಮ ಭಾಗದ ನಮ್ಮ ಸೈ ಚಾರ್ಲಿ ಅವರು ನಮ್ಮ ತಮ್ಮನವರ ನಂದು ಅವ್ರದ್ದು ಪದೇ ಪದೇ ಮಾತು ನಡೀತಿತ್ತು. ಅವರಿಷ್ಟೇ ಅಂತಿದ್ರು, ಅಣ್ಣ ನೀವೆಲ್ಲ ಸುಮ್ಮನೆ ಆಗ್ತೀರಲ್ಲ, ನೀವೆಲ್ಲ ಎಲ್ಲರಿಗೆ ನೋಡಿದರೆ ಎಲ್ಲ ಟೈಮಿನಲ್ಲಿ ನೀವು ಸಂತೋಷವಾಗಿ ಪಕ್ಷಗಳಲ್ಲಿ ನೀವು ಕೆಲಸ ಮಾಡ್ತೀರಿ. ಕಳೆದ ಸರಿ ನಿಮಗೆ ಇದೇ ನಮೂನೆ ಆಯಿತು, ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲವನ್ನು ಸೂಚಿಸಿದ್ರು ರಾಜ್ಯದಲ್ಲಿ, ನೀವೇನು ಮಾಡಿದ್ರಿ, ಈ ಸರಿನ ನಿಮಗೇನು ಇಲ್ಲ ಅಂತ ನೀವು ಸುಮ್ಮನೆ ಕೂತ್ಕೊಂಡಿರಲ್ಲ ಅಂತ ಒಳ್ಳೇದೊಂದು ನಿರ್ಧಾರ ತೊಗೊಳ್ರಿ ತೊಗೊಳ್ರಿ ಅಂತ ಅಂತಿದ್ರು. ಆ ಉದ್ದೇಶದಿಂದ ನಾವು ನಮ್ಮ ಪಕ್ಷದ ಮುಖಂಡರುಗಳು ರಿಯಾಜ್ ರಿಯಾಜ್ ಅಹ್ಮದ್ ಜಿಲ್ಲಾ ಆರ್ಗನೈಸಿಂಗ್ ಸೆಕ್ರೆಟ್ರಿ, ಇನ್ನೊಬ್ಬ ಜೆ ಡಿ ಎಸ್ ನಮ್ಮ ಮುಖಂಡರು ಸನಾವುಲ್ಲಾ ಕಾರ್ಯದರ್ಶಿಯವರು ತಾಲೂಕು ದಾವಣಗೆರೆ ದಕ್ಷಿಣ ವಿಧಾನಸಭಾ ಕ್ಷೇತ್ರದಲ್ಲಿ, ಆಮೇಲೆ ಫೈರೋಜ್ ಕಾರ್ಮಿಕರ ವಿಂಗ್ ದಕ್ಷಿಣ ವಿಧಾನಸಭಾ ಕ್ಷೇತ್ರ ಅಧ್ಯಕ್ಷರು, ಹಾಸಿಮ್ ಅವರು ಜೆ ಡಿ ಎಸ್ ಸೇವಾದಳದ ಅಧ್ಯಕ್ಷರು, ಮತ್ತು ನಾಸಿರ್ ಖಾನ್ ಅವರು ಒಂದು ಉಪಾಧ್ಯಕ್ಷರು, ಇನ್ನೂ ಹಲವಾರು ಕಾರ್ಯಕರ್ತರು ಮುಖಂಡರುಗಳು. ಅವರೆಲ್ಲ ನಾನು ಫೋನ್ನಲ್ಲಿ ಮೊಬೈಲ್ನಲ್ಲಿ ಅವ್ರ ಜೊತೆಗೆ ಸಂಪರ್ಕ ಮಾಡಿ ನಾವು ಹಿಂಗೆ ಒಂದು ತೀರ್ಮಾನ ಒಂದು ತೊಗೊಳಕತ್ತೀವಿ, ನಿಮ್ಮೆಲ್ಲರ ಅಭಿಪ್ರಾಯ ಹೆಂಗಂತ ಕೇಳಿದ್ದಾಗ, ಅಣ್ಣ ನೀವು ಏನು ತೀರ್ಮಾನ ತೊಗೊತೀರಿ, ನಾವು ಅದಕ್ಕೆಲ್ಲರೂ ಬದ್ಧ ರೆಡಿ ಇದು.
ತಾವು ಹಣ ತಗೊಂಡು ಬೆಂಬಲ ಕೊಡ್ತಾರೆ.
ಇಲ್ಲ ಇಲ್ಲ ಸುಳ್ಳು, ಯಾವುದೇ ಕಾರಣಕ್ಕೆ ಸುಳ್ಳು. ಹಾಗಾಗಿ ಏನೋ ಒಂದೇನಪ್ಪ ಅಂದರೆ ನಮ್ಮ ದಾವಣಗೆರೆ ಜಿಲ್ಲೆಯಲ್ಲಿ ಜಗಳೂರು ತಾಲೂಕು ಆಗಿರ್ಬೋದು, ಹರಪನಹಳ್ಳಿ ಆಗಿರ್ಬೋದು, ಚನ್ನಗಿರಿ ಆಗಿರ್ಬೋದು, ಎಲ್ಲ ಕಡೆ ನಮ್ಮ ಜೆ ಡಿ ಎಸ್ ಅಲ್ಪಸಂಖ್ಯಾತರ ವಿಭಾಗದ ಭಾಳ ಜನ ಮುಖಂಡರುಗಳು ಇದ್ದಾರೆ. ಎಲ್ಲರಿಗೆ ಐತೆಲ್ಲ ನಾವು ಇವತ್ತು ಏನಪ್ಪ ಅಂದರೆ ಒಂದು ಈ ಮಾಧ್ಯಮದ ಮುಖಾಂತರ ನಾನು ನಿಮಗೆ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ವಾತಾವರಣದಿಂದ ನಾವೆಲ್ಲರೂ ಒಂದು ತೀರ್ಮಾನ ತೊಗೊಂಡಿದ್ದೀವಿ. ದಯವಿಟ್ಟು ನೀವು ಐತೆಲ್ಲ ಯಾವುದೇ ಕಾರಣಕ್ಕೂ ನಿಮ್ಮ ಓಟು ಓಟನ್ನು ನಿಮ್ಮ ಮತವನ್ನು ಅತ್ಲಾಗ ಇತ್ಲಾಗ ಆ ಪಕ್ಷಕ್ಕೆ ಈ ಪಕ್ಷಕ್ಕೆ ಅಂಥೇಳಿ ಎಲ್ಲೇ ಮಿಸ್ ಮಾಡಲಿಲ್ಲ. ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಪ್ರಭಾ ಮಲ್ಲಿಕಾರ್ಜುನ ಅವರಿಗೆ ಮತವನ್ನು ಏಳನೇ ತಾರೀಕು ಬೆಳಗ್ಗೆ ಏಳು ಗಂಟೆಯಿಂದ ನಿಮ್ಮ ಎಲ್ಲ ಮತ ಮತಗಳು ನಿಮ್ಮ ಮತಗಳು ಇದೆ ಅಲ್ಲ, ನಿಮ್ಮ ವಾರ್ಡ್ ವಾರ್ಡ್ ವಿಂಗ್ ಆಗಿರ್ಬೋದು, ಪುರಸಭೆ, ನಗರಸಭೆ ಆಗಿರ್ಬೋದು, ಎಲ್ಲ ಕಡೆ ನೀವು ಐತಲ್ಲ ಆಗಿದ್ದಷ್ಟು ಜಾಸ್ತಿ ವೋಟರ್ಸ್ ಇಲ್ಲ ಅಂದರೆ ದಯವಿಟ್ಟು ಅವ್ರ ಮನೆಗಳಿಗೆ ಹೋಗಿ ಅವರೆಲ್ಲೇ ಅದಾರ ಅವ್ರಿಗೆ ಗಾಡಿಗಳ ವ್ಯವಸ್ಥೆ ಮಾಡಿ ಅವ್ರಿಗೆ ಕರೆಯಾಕೆ ಕಳಿಸಿ, ಯಾವುದೇ ಕಾರಣಕ್ಕೆ ಮತ ವೇಸ್ಟ್ ಮಾಡಲಿಲ್ಲಂಗೆ ಓಟನ್ನು ಕೊಟ್ಟು ನೀವು ಐತಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರು ಏ ವಿಧಾನ ಪರಿಷತ್ ಈ ಚುನಾವಣೆಗೆ ಅಭ್ಯರ್ಥಿಯಾಗಿ ಸ್ಪರ್ಧಿಸಿರುವ ಪ್ರಭಾ ಮಲ್ಲಿಕಾರ್ಜುನ ಅವರಿಗೆ ಬೆಂ ಓಟು ಮತವನ್ನು ಕೊಟ್ಟು ಗೆಲ್ಲಿಸ್ಬೇಕು, ಬಹಳ ಬಹುಮತದಿಂದ ಗೆಲ್ಲಿಸ್ ಗೆಲ್ಲಿಸ್ಬೇಕಂತ ನಿಮ್ಮೆಲ್ಲರಿಂದ ನಾನು ಕೇಳ್ಕೊಂಡ.